ನಮ್ಮ ಕರ್ನಾಟಕ ರಾಜ್ಯ ಬಯಲುಪತ್ರ ಸಂಘ ರಿಜಿಸ್ಟ್ರೇಷನ್ ಬೆಂಗಳೂರು, ಇದು ಒಂದು ತಿಳುವಳಿಕೆ ಪತ್ರನ ನಾವು ಮಂಜುನಾಥ ಅಪ್ಪಾಜಿ ಅವರಿಗೆ ಒಪ್ಸಕ್ಕಂತೇಳಿ ಇಲ್ಲಿವರೆಗೆ ಬಂದಿದ್ವಿ. ಅವರು ನಮ್ಮ ರಾಜ್ಯ ಸಂಘದ ಬಗ್ಗೆ ಕೆಲವೊಂದಿಷ್ಟು ಏನು ಹೇಳ್ತಾರೆ ಕೇಳ ಕೇಳ್ಕೊಂಡು ಹೋಗ್ಬೇಕಂತ ಇಲ್ಲಿವರೆಗೆ ಬಂದಿದ್ದೀವಿ. ಅವರು ಮುಂಚೂಣಿಯಲ್ಲಿ ಮುಂಚಿತವಾಗಿ ಎಲ್ಲ ಕಡೆಗೆ ಅಡ್ಡಾಡಿದಂಥವ್ರು. ಹೀಗಾಗಿ ಅವರಿಗೂ ಸಮೇತವಾಗಿ ಒಂದು ಸ್ವಲ್ಪ ಇದ್ರ ಬಗ್ಗೆ ಅನುಭವ ಇದ್ದು ನಾಲ್ಕು ಜನದಲ್ಲಿ ಓಡಾಡಿದ್ದು, ಅವರು ಕೂಡ ಈ ಸಂಘದ ಬಗ್ಗೆ ಏನು ಹೇಳ್ತಾರೆ ಅನ್ನೋದು ಕೇಳ್ಕೊಳ್ಳೋಣ. ಈ ತಿಳುವಳಿಕೆ ಪತ್ರನ ಕೆಲವ್ರಿಗೆ ಈಗ ನಮ್ಮ ಬಾಗಲಕೋಟೆ ಜಿಲ್ಲಾ ಏನೇನು ಅದಾವ ಎಲ್ಲ ಹಂಚ್ಕೊಂತ ಬಂದಿದ್ದೀವಿ. ಲಾಸ್ಟಿಗೆ ಏನಂತಲ್ಲ ನಮ್ಮ ಮಂಜುನಾಥ ಅಪ್ಪಾಜಿ ಅವ್ರ ಕಡೆ ಬಂದಿದ್ದೀವಿ. ಅವ್ರು ಏನು ಹೇಳ್ತಾರೆ ಕೇಳ್ಕೊಂಡು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ.
ಇಲ್ಲೇನು ಬಾ ಇಲ್ಲಿ ಅವಸರದಾಗ ಹುಡುಗರು ಇಲ್ಲದವು.
ನಮ್ಮ ಕಡೆ ಒಮ್ಮೆ ಕರೆಸ್ತೀವಿ.
ಸೋಮವಾರ ಹೋಮ್ ಚಾಲು ಅದ.
ಹ್ಞೂ
ಸೋಮವಾರ ಹೋಮ್ ಚಾಲು ಸಂಬಂಧಕ್ಕೆ ಹುಡುಗರು ಯಾರು
ಕನ್ನಂಗಿರಿ ಒಳಗೆ ಇರ್ತೀವಿ ರೀ, ಒಮ್ಮೆ ಕರೆಸ್ರಿ ಬರ್ಬೇಕ್ರಿ.
ಬರ್ತೀನಿ, ಬಾಗಲ್ಲ ಭಾಳ ಬರ್ತೀನಿ.
ಚಲೋ.
ಕೊಡ.
ಐದೇ ಬಾತ್ರೂಮ್.
ಇಲ್ಲಿ ತನಕ ಬಂದಿರತಕ್ಕಂಥ ಉದ್ದೇಶ ಇಷ್ಟ, ನಮ್ಮ ಜಾತಿ ಬಗ್ಗೆ ಏನಂತಲ್ಲ ನಾವು ಏನಂತಲ್ಲ ಒಂದು ಮಂಜುನಾಥ ಅಪ್ಪಾಜಿ ಅವರಿಗೆ ಒಂದು ಮನವರಿಕೆ ಕೊಟ್ಟು ಹೋಗೋಣ ಅಂತೇಳಿ ಬಂದಿದ್ವಿ. ಅವರು ಕೂಡ ಏನಂತಲ್ಲ ತಿಳುವಳಿಕೆ ಪತ್ರವನ್ನು ತಗೊಂಡಿದ್ದಾರೆ ನಮ್ಮ ರಾಜ್ಯ ಸಂಘದ ವತಿಯಿಂದ. ಹೀಗಾಗಿ ನಮಗೂ ಕೂಡ ಏನಂತಲ್ಲ ಅವರು ಗೌರವವನ್ನು ಕೊಟ್ಟು ನಮ್ಮನ್ನು ಸನ್ಮಾನಿಸಿದ್ದಾರೆ. ಅವ್ರಿಗೆ ಕೂಡ ನಾವು ತುಂಬ ಹೃದಯದ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ತದನಂತರ ತಾವು ಈಗ ಅಪ್ಪಾಜಿಯವ್ರ ಮುಂದೆ ಏನಾದರೂ ಮಾತಾಡ್ತಾರೆ. ಹ್ಞೂ.
ಕರ್ನಾಟಕ ರಾಜ್ಯ ಬಯಲ್ಪತ್ರ ಸಂಘ ಬೆಂಗಳೂರು ಹಲವಾರು ದಿನಗಳ ಅನ್ನೋಕ್ಕಿಂತ ಹಲವಾರು ವರ್ಷಗಳಿಂದನೂ ನಾವು ಈ ಕರ್ನಾಟಕದಲ್ಲಿ ಒಂದು ನಮ್ಮ ಜೀವನವನ್ನು ಕಳೀತಾ ಬಂದಿದ್ದೇವೆ. ಅದ್ರ ಜೊತೆಗೇನು ನಾವು ಇದ ಜಾತಿ, ಇದ ಪಂಗಡ, ಇದ ಅಂತೇಳಿ ಯಾವಾಗಲೂ ಗೊತ್ತಿದ್ದಿಲ್ಲ. ಆ, ನಮ್ಮ ಬಯಲ್ಪತ್ತರ ಸಮಾಜದವರು ನಾವೊಂದು ಇಂಥ ಜಾತಿಯವರು, ನಮ್ದು ಇಂಥ ಸಮಾಜ ಐತೆ ಅನ್ನೋವನ್ನ ಗುರ್ಸಾಕ ಗುರ್ಸೆಲ್ಲ ಮುಂದೆ ನಡೆದಿದ್ದಾರೆ. ಇವರು ನಡೀತಕ್ಕಂಥ ದಾರಿ ಮುಂದೆ ಒಂದು ಒಂದು ಉನ್ನ ಉನ್ನತ ಮಟ್ಟ ಆಗಲಿ, ಒಂದು ಉನ್ನತ ರೀತಿ ಒಳಗ ನಮ್ಮ ಸಮಾಜಕ್ಕೆ ಒಂದು ಒಂದು ಅತ್ಯುತ್ತಮವಾದ ಉತ್ತರವನ್ನು ಕೊಡ್ತತೆ. ಇವರ ಜೊತೆಗೇನು ನಾವು ಸದಾ ಒಂದು ಸಹಾಯ ಸಹಕಾರ ಜೊತೆಗೇನು ನಾವು ಇವ್ರ ಕೈ ಜೋಡಿಸಿ ಮುಂದೆ ನಮ್ಮ ಸಮಾಜದ ಬಗ್ಗೆ ಒಂದು ಆ, ಇರ್ತಕ್ಕಂಥ ಜನರಿಗೆ ಅರಿವು ಮೂಡಿಸಿ, ನಾವಿಂಥ ಸಮಾಜದೊಳಗೆ ನಾವು ಕನ್ನಡದಲ್ಲಿ ನಮ್ದು ಒಂದು ಸಮಾಜ ಇತ್ತು, ನಮ್ದು ಒಂದು ಜನಾಂಗ ಇತ್ತು, ಈ ಜನಾಂಗದ ಬಗ್ಗೆ ಜನರಿಗೆ ಅರಿವು ಮೂಡಿಸುವ ಒಂದು ತಿಳುವಳಿಕೆ ಪತ್ರವನ್ನು ಎಲ್ಲರಿಗೂ ಹಂಚ್ತಾ ಬಂದಿದ್ದಾರೆ. ಅದೇ ತರಗೆ ನಮಗೂ ಸಹ ಒಂದು ತಿಳುವಳಿಕೆ ಪತ್ರವನ್ನು ಹಂಚಿದ್ದಾರೆ. ಇವರು ಮಾಡೋ ಕೆಲಸದಲ್ಲಿ ನಾವು ಸದಾ ಇದೇ ಕೆಲಸದಲ್ಲಿ ಆ, ಸದಾನೇ ಕೈ ಜೋಡಿಸಿ ಇದು ಇನ್ನೊಟ್ಟು ಉನ್ನತ ಮಟ್ಟದೊಳಗೆ ಹೋಗಿ ಒಂದು ರಾಜ್ಯ ಮಟ್ಟದೊಳಗಿನೂ ಅಥವಾ ನಮ್ಮ ಕರ್ನಾಟಕದಲ್ಲಿ ನಮ್ದೊಂದು ಸಮಾಜ ಮತ್ತು ಜನಾಂಗ ಐತಂತ ತೋರಿಸ್ಕೊಡೋ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡಿದ್ದಾರೆ. ಈ ಉದ್ದೇಶಕ್ಕೆ ಜೊತೆಗೆ ನಾವು ಕೈ ಜೋಡಿಸಿ ಆ, ಇವ್ರ ಜೊತೆಗೆ ಇನ್ನೊಟ್ಟು ಮುನ್ನಡೆಸ ಒಂದು ಕಾರ್ಯಕ್ರಮ, ಉನ್ನತ ಕಾರ್ಯಕ್ರಮಗಳು ಮುಂದೆ ನಡೀಲಿ ಮತ್ತು ನಮ್ಮ ಸಮಾಜದವ್ರು ಎಲ್ಲಾರು ಏನೈತಲ್ಲ ಮುಂದೆ ಬರುವ ದಿನಗಳಲ್ಲಿ ನಾವೊಂದು ಬಯಲ್ಪತ್ರ ಆ, ಸಮಾಜದವರು ನಮ್ದು ಪುರವರ್ಗ ಒಂದು ಮತ್ತು ನಮ್ದು ಒಂದು ಕನ್ನಡದೊಳಗ ಎಷ್ಟೋ ವರ್ಷಗಳಿಂದ ಒಂದು ಜನಾಂಗ ಐತೆ, ಸಮಾಜ ಐತೆ ಅನ್ನೋದು ಗೊತ್ತಿಲ್ಲ. ಈ ಕನ್ನಡದೊಳಗೆ ತೋರಿಸುವಂತ ಒಂದು ಒಳ್ಳೆಯ ಕಾರ್ಯವನ್ನು ನಡೆಸಿದ್ದಾರೆ. ಈ ಕಾರ್ಯ ಮುಂದೆ ಬರುವ ದಿನಗಳಲ್ಲಿ ಒಂದು ಭಗವಂತನ ಆಶೀರ್ವಾದದಿಂದ ಒಂದು ಯಶಸ್ವಿ ಪೂರ್ಣವಾಗಿ ಆ, ಒಂದು ಕೈಗೊಳ್ಳಿ ಅಂತೇಳಿ ಎರಡು ಮಾತು.